ನನ್ನ ಮೇಲೆ ವಿಗ್ರಹದ ಒಂದು ಹೇಳಿದ್ಯಾ ನೀನು. ಇದನ್ನೆಲ್ಲ ನನಗೆ ಮುಜುಗರ ಹೇಳ್ಕೊಳಕ್ಕೆ, ಥೂ ಇಂಥವೆಲ್ಲ ನನ್ನ ಮೇಲೆ ತಂದು ಹೇಳ್ತಾವನಲ್ಲ ಅಂತ. ಆಗಿದ್ ನಿಜ. ಈ ರೈಸ್ ಪುಲ್ಲಿಂಗ್ ಅನ್ನೋದು ನಿಮ್ಗೆಲ್ಲ ಗೊತ್ತಿತ್ತಲ್ಲ, 25 ವರ್ಷದ ಹಿಂದೆ ಹುಡುಗರು ನಮಗೆ ಬುದ್ಧಿಲ್ಲ, ಕ್ರಿಕೆಟ್ ಆಡ್ತಾ ಇದೀವಿ ದೊಡ್ಡಗಟ್ಟಿಗಿನ ಬಿಲ್ಲಿ. ಕೇಳಿಸ್ಕೊಳ್ರಿ, ಇವನ್ನೆಲ್ಲ ಮಾತಾಡಕ್ ನನಗೆ ಮುಜುಗರ ತಂದ್ಬಿಟ್ಟಿದ್ಯಾ, ಪೂರ್ತಿ ಹೇಳ್ಬಿಟ್ಟು ಆಮೇಲೆ ನಿನ್ನ ಹತ್ರಕ್ಕೆ ಬರ್ತೀನಿ ಅಕ್ಕಿ ತಕ್ಕ ಕೊನೆಗ. ಕೊನೆಗೆ ಬರ್ತೀನಿ, ಇದನ್ನು ವಿಮರ್ಶೆ ಮಾಡ್ಬಿಟ್ಟೆ ನೀನ್ ಅಕ್ಕಿ ಹಾಲ್ದೆಲ್ಲ ಎತ್ತೀನಿ ಇವತ್ತು, ಪೂರ್ತಿ ಕೂಲಂಕುಷವಾಗಿ ಹೇಳ್ತೀನಿ, ತಾಳ್ಮೆಯಿಂದ ಕೇಳಿಸ್ಕೊಳ್ರಿ. ರೈಸ್ ಪುಲ್ಲಿಂಗ್ ಗೊತ್ತದೇ ಒಂದು ದಂಧೆ ಅದು. ಅಧ್ಯಕ್ಷೆ, ನನ್ನ ಮೇಲೆ ನಾನು ಬಿಜೆಪಿಗೆ ಸೇರ್ಕೊಂಡಾಗ ಟಿವಿಗಳಲ್ಲಿ ಅದನ್ನೆಲ್ಲ ತಂದಿದ್ರು, ಅದನ್ನೆಲ್ಲ ಅವರೆಲ್ಲ ನೋಡೇ ನನಗೆ ಟಿಕೆಟ್ ಕೊಟ್ಟಿದ್ದು. ಏನಾಯ್ತು, ಈ ಕ್ರಿಕೆಟ್ ಗಟ್ಟಿಗೆ ಬಿಲ್ ಆಡ್ತಾ ಇರ್ತೀವಿ, ಎಲ್ಲಾ ಜನ ಇರ್ತಾರಲ್ಲ, ಅದ್ರಲ್ಲಿ ಇದ್ರ ಇನ್ವಾಲ್ವ್ ಆಗಿರೋದು 5 ಜನ ಆಡ್ತಾವ್ರೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಪೊಲೀಸವ್ರು ಬಂದ್ಬಿಡ್ತಾರೆ ಹಿಡಿಯಕ್ಕೆ, ಮಫ್ತಿಲಿರ್ತಾರೆ, ಗೊತ್ತಿಲ್ಲ ಹುಡುಗ ಬುದ್ಧಿ ನಮ್ಗೆಲ್ಲ ಗೊತ್ತಲ್ಲ, ಎಲ್ಲ ಹೊಡೆದಾಕ್ಬಿಟ್ಟಾರೆ ಪೊಲೀಸ್. ಅರ್ಥ ಮಾಡ್ಕೊಳ್ರಿ, ಆಗಿದ್ದೆಲ್ಲಿ ದೊಡ್ಡಗಟ್ಟಿಗೆ ನೆಬ್ಬಿಲಿ ಪೊಲೀಸವ್ರಿಗೆ ಚೆನ್ನಾಗಿ ಹೊಡೆದಾಕ್ಬಿಡ್ತಾರೆ, ಹುಡುಗರು ಗೊತ್ತಾಗಲ್ಲ. ಯಾರು ಇದಕ್ಕೆಲ್ಲ ಕಾರಣ ಅಂದ್ರೆ ನೋಡ್ರಿ, ಸಣ್ಣಪ್ಪನವ್ರ ಮಗನು ಅಂತ, ಮಂಜುನಾಥ್ ಗೌಡ ಅಂತಿಲ್ಲ ಅವಾಗ ಹೆಸರು, ಮಂಜಣ್ಣ ಅಂತನೂ ಇಲ್ಲ, ಸಣ್ಣಪ್ಪನವ್ರ ಮಗನು ಅಂತ. ಅವಾಗ ತಂದೆಯವ್ರದ್ದು ತುಂಬಾ ದೊಡ್ಡ ಹೆಸರು. 25 ವರ್ಷ 2001 ಹೇಳ್ತಾ ಇದ್ವಿ. ಏನಾಗ್ತದೆ, ಎಲ್ಲ ಬಿಟ್ಟು ರೈಸ್ ಪುಲ್ಲಿಂಗ್ ಅಂದ್ರೆ ಗೊತ್ತಲ್ಲ, ಅದೇನೋ ಅಕ್ಕಿ ಹಾಕಿದ್ರೆ ಕಪ್ಪಗಾಗ್ತದೆ, ಇದೇ ಒಂದು ದಂಧೆ ಅಂದ್ರೆ ದುಡ್ಡು ಕೀಳಕ್ ಅವ್ರನ್ನ ಮಾಡ್ಕೊಂಡ್ ಬರ್ತಾರೆ. ಅದೆಲ್ಲ ಬಿಟ್ಟು ಓಡಾಕ್ಬಿಟ್ರು. ಒಂದು ವಾರ ಆದ್ಮೇಲೆ ತಂದೆಯವ್ರ ಗಮನಕ್ಕೆ ಬರ್ತದೆ, ಆ ಬಿಟ್ಟೋಗಿರೋ ವಸ್ತು ವಿಗ್ರಹನ ಏನ್ ಹೇಳ್ತಾರೆ, ಅದು ಕಾರ್ನೆಲ್ಲ ಇವರೇ ತಗೊಂಡೋಗಿ ಕೊಡ್ತಾರೆ. ಯಾರಿಗೆ? ಪೊಲೀಸವ್ರಿಗೆ. ಇವ್ರಿಗೆ ಹುಡುಗರು ತಪ್ಪು ಮಾಡವ್ರೆ ಅಂತ. ಇಲ್ಲ ನಿಮ್ಮ ಬಗ್ಗೆ ಏನು ಮಾತಾಡಲ್ಲ, ನಿಮ್ಮದು ಏನು ಇಲ್ಲ ಅದರಲ್ಲಿ ಅಂತ ಹೇಳಿ ಆಮೇಲೆ ಒಂದು ವಾರ ಆದ್ಮೇಲೆ ನನ್ನನ್ನ ಏನಂತ ಸೇರಿಸ್ತಾರೆ, ಸೊಣ್ಣಪ್ಪನವ್ರ ಮಗನು ಅಂತ FIR ಅಲ್ಲಿ ಸೇರಿಸ್ತಾರೆ. ನಂಜೇಗೌಡ ಹೇಳ್ತಾ ಇದ್ದೀನಿ ಕೇಳು, ಇಷ್ಟು ಹೇಳಿದ್ದೀನಲ್ಲ, ಇದ್ರಲ್ಲಿ ಏನಾರ ರಷ್ಟು ತಪ್ಪಿದ್ರೆ ನಾನು ಇವತ್ತೇ ಹಾಳಾಗೋಗ್ಲಿ, ಇಲ್ಲ ನೀನ್ ತಪ್ಪು ಹೇಳಿದ್ರೆ ನೀನ್ ಹಾಳಾಗೋಗು ನಂಜೇಗೌಡ. ನಾನು ಪೂರ್ತಿ ಕೊಡ್ಬೇಕಾಗಿತ್ತು ಇದು, ಯಾವಾಗ್ಲೂ ಹೇಳೋದು ನನಗೆ ಮುಜುಗರ ನಮ್ಮ ಕಾರ್ಯಕರ್ತರ ಹತ್ರ ಹೇಳ್ಕೊಳ್ಳೋಕ್ಕೆ, ಇಂಥ ಒಂದು ಕೇಸು ನನ್ನ ಮೇಲೆ ಬಿದ್ದಿತ್ತಲ್ಲ ಅಂತ. ಕೋರ್ಟ್ಗೆ ಹೋಯ್ತು, ಕೋರ್ಟಲ್ಲೆಲ್ಲ ತಿಳಿಸಿದ್ವಿ, ಕ್ಲೀನ್ ಚಿಟ್ ಕೊಟ್ಟು ನಿರಪರಾಧ ಅಂತೇಳಿ ಪೊಲೀಸವ್ರಿಗೆ ಚೀಮಾರಿಯಾಗಿ ಕಳಿಸ್ತು ಕೋರ್ಟ್. ಇಂಥವ್ರ ಜೀವನಗಳನ್ನೆಲ್ಲ ಹಾಳು ಮಾಡಕ್ ಹೋಗ್ಬೇಡ್ರಿ ಅಂತ. ನಂಜೇಗೌಡ ಕೇಳಿಸ್ಕೊಂಡಪ್ಪ, ಇನ್ನೇನ್ ಬೇಕು? ನಮ್ಮ ಊರಲ್ಲಿ ದೇವಸ್ಥಾನ ಕಟ್ಟಿದೀವಿ, ಎಲ್ಲಾರನ್ನೂ ಕರಿತೀನಿ ಓಪನಿಂಗಿಗೆ. ಸುಮಾರು 10 ಕೋಟಿ ವೆಚ್ಚದಲ್ಲಿ ಕಟ್ಟಿದೀವಿ ಹಳೆ ದೇವಸ್ಥಾನ. ಅದನ್ನ ತೆಗೆದ್ಬಿಟ್ಟು ಏನೋ ನಿಧಿ ಸಿಕ್ಬಿಡ್ತಂತೆ ನನಗೆ. ನೀನು ಬಾ, ನಿಂಗೂ ಅಷ್ಟು ಕೊಡ್ತೀನಿ, ನಿಂಗೆ ಅಂಥವು ಅಂದ್ರೆ ಆಸೆ.
ನಂಜೇಗೌಡ, ನಿಂಗೆ ಅಂತ ಆಸೆ. ಅದ್ರಲ್ಲೇನೋ ಇವತ್ತು ಬಸವೇಶ್ವರ ಸುಗ್ರೀವನ್ ದೇವಸ್ಥಾನದ ಬಗ್ಗೆ ಮಾತಾಡಿದೀಯಾ? ಅದ್ರ ವಿಷಯಕ್ಕೆ ಹೋದಾರೆಲ್ಲ ಹಾಳಾಗೋಗಿ ಮನೇಲಿ ಕೂತವ್ರೆ. ಅಲ್ಲೇನಾರ ತಪ್ಪು ನಡೆದಿದ್ರೆ ಆ ದೇವಸ್ಥಾನ ವಿಷಯದಲ್ಲಿ ನಾನಲ್ಲ, ನಮ್ಮ ಮನೆನೇ ಹಾಳಾಗೋಗ್ಲಿ ನಂಜೇಗೌಡ. ಇಲ್ಲ ಅಂದ್ರೆ ನೀನು ನಿಮ್ಮ ಮನೆ ಹಾಳಾಗೋಗ್ತದೆ ನಂಜೇಗೌಡ. ಸುಮ್ ಸುಮ್ಮನೆ ಬಂದು ಆರೋಪ ಮಾಡ್ತೀಯ, ಕಳ್ಳಂತೀಯ. ತಗಪ್ಪ, ಬರ್ತೀನಿ ನಿನಗೆ.